I judge by my people. You see? And who are the lowest rung of the strata? You see, you know. If the foundation of a building begins to collapse, it is first the lowest strata.
Our difficulty, as I said, is not about the ultimate future. Our difficulty is how to make the heterogeneous mass that we have today take a decision in common and march in a cooperative way on that road which is bound to lead us to unity.
ಎಲ್ಲರಿಗೂ ನಮಸ್ಕಾರ. ನಾನು ಕಾವ್ಯ ಮನಮನೆ. ಅಂಬೇಡ್ಕರ್ ಅವರು 1930ರಲ್ಲಿ ಮಂಡಿಸಿದ ನಿಮ್ನ ವರ್ಗದವರಿಗೆ ರಾಜಕೀಯ ಅಧಿಕಾರದ ಅವಶ್ಯಕತೆ ಕುರಿತ ಸಲಹೆಯ ಮುಂದುವರಿದ ಭಾಗವನ್ನ ನಾನೀಗ ಓದ್ತಾ ಇದ್ದೇನೆ. ಈ ವಿಷಯವನ್ನು ಮುಕ್ತಾಯಗೊಳಿಸುವ ಮೊದಲು ನಾನು ವಿವರಿಸಲು ಇಚ್ಛಿಸುವ ಇನ್ನೊಂದು ಅಂಶವಿದೆ. ನಿಮ್ನ ವರ್ಗದವರ ಸಮಸ್ಯೆಯು ಸಾಮಾಜಿಕ ಸಮಸ್ಯೆಯಾಗಿದೆ ಮತ್ತು ಅದರ ಪರಿಹಾರೋಪಾಯವು ರಾಜಕೀಯವನ್ನು ಬಿಟ್ಟು ಬೇರೆಲ್ಲಿಯೂ ಇದೆ ಎಂದು ನಮಗೆ ಮೇಲಿಂದ ಮೇಲೆ ನೆನಪು ಮಾಡಿಕೊಡಲಾಗುತ್ತಿದೆ. ಈ ಅಭಿಪ್ರಾಯಕ್ಕೆ ನಮ್ಮ ತೀವ್ರ ಆಕ್ಷೇಪ ಇದೆ. ಅವರು ರಾಜಕೀಯ ಅಧಿಕಾರವನ್ನು ತಮ್ಮ ಕೈಯಲ್ಲಿ ತೆಗೆದುಕೊಳ್ಳದ ಹೊರತು ನಿಮ್ನ ವರ್ಗದವರ ಸಮಸ್ಯೆಯನ್ನು ಪರಿಹರಿಸಲು ಎಂದೆಂದಿಗೂ ಸಾಧ್ಯವಾಗದು ಎನ್ನುವುದೇ ನಮ್ಮ ಅಭಿಪ್ರಾಯವಾಗಿದೆ. ಇದು ನಿಜವಾದುದೇ ಆಗಿದ್ದರೆ ಇದಕ್ಕೆ ವ್ಯತಿರಿಕ್ತವಾದ ಅಭಿಪ್ರಾಯವನ್ನು ಹೊಂದಿರಬಹುದೆಂದು ನಾನು ಭಾವಿಸುವುದಿಲ್ಲ. ನಾನು ಅತ್ಯಂತ ಸ್ಪಷ್ಟವಾಗಿ ಹೇಳುವುದೇನೆಂದರೆ, ನಿಮ್ನ ವರ್ಗದವರ ಸಮಸ್ಯೆಯು ರಾಜಕೀಯ ಸಮಸ್ಯೆಯೇ ಆಗಿದೆ ಮತ್ತು ಅದನ್ನು ರಾಜಕೀಯವಾಗಿಯೇ ಪರಿಹರಿಸಬೇಕು. ರಾಜಕೀಯ ಅಧಿಕಾರವು ಬ್ರಿಟಿಷರಿಂದ ನಮ್ಮ ಅಸ್ತಿತ್ವದ ಮೇಲೆ ತುಂಬಾ ಬಲಯುತವಾದ ಆರ್ಥಿಕ, ಸಾಮಾಜಿಕ ಮತ್ತು ಧಾರ್ಮಿಕ ಪ್ರಭಾವ ಬೀರುವವರ ಕೈಗೆ ಸೇರುತ್ತದೆ ಎಂಬುದು ನಮಗೆ ಗೊತ್ತಿದೆ. ಸ್ವರಾಜ್ಯದ ಕಲ್ಪನೆಯು ನಮ್ಮಲ್ಲಿ ಹಲವರ ಮನಸ್ಸಿನಲ್ಲಿ ಈ ಹಿಂದೆ ನಮ್ಮ ಮೇಲೆ ನಡೆದ ದಬ್ಬಾಳಿಕೆ, ಬಲಾತ್ಕಾರ ಮತ್ತು ಅನ್ಯಾಯಗಳನ್ನು ನೆನಪಿಗೆ ತರುತ್ತದೆ ಮತ್ತು ಸ್ವರಾಜ್ಯದಲ್ಲಿಯೂ ಅವುಗಳ ಪುನರಾವರ್ತನೆಯ ಭಯವನ್ನು ಹುಟ್ಟಿಸುತ್ತದೆ. ಆದರೂ ಅದು ಸಿದ್ಧಿಸಲಿ ಎಂದು ನಾವು ಮನಸ್ಸು ಮಾಡಿದ್ದೇವೆ. ದೇಶದ ಇತರ ಬಾಂಧವರೊಡನೆ ತಕ್ಕ ಪ್ರಮಾಣದಲ್ಲಿ ನಮ್ಮನ್ನೂ ಸಹ ರಾಜಕೀಯ ಪ್ರಭುಗಳು ಎಂದು ಪ್ರತಿಷ್ಠಾಪಿಸುತ್ತಾರೆ ಎಂಬ ಆಶೆಯಿಂದ ಅನಿವಾರ್ಯವಾದ ಅಪಾಯವನ್ನು ಎದುರಿಸಲೂ ನಾವು ಸಿದ್ಧರಾಗಿರುತ್ತೇವೆ. ಅದಕ್ಕೆ ನಾವು ಒಂದು ಷರತ್ತಿನ ಮೇಲೆ ಸಮ್ಮತಿಸುತ್ತೇವೆ ಮತ್ತು ಆ ಷರತ್ತು ಅಂದರೆ ನಮ್ಮ ಸಮಸ್ಯೆಯನ್ನು ಕಾಲವೇ ಪರಿಹರಿಸಲಿ ಎನ್ನಬಾರದು. ಕಾಲವು ತನ್ನ ಪವಾಡವನ್ನು ಮಾಡಲಿ ಎಂದು ನಿಮ್ನ ವರ್ಗದವರು ಸುದೀರ್ಘವಾಗಿ ಕಾಯ್ದಿದ್ದಾರೆ. ಬ್ರಿಟಿಷ್ ಸರ್ಕಾರದವರು ಪ್ರಾತಿನಿಧಿಕ ಸರ್ಕಾರದ ವ್ಯಾಪ್ತಿಯನ್ನು ವಿಸ್ತರಿಸಲು ತೆಗೆದುಕೊಂಡ ಶ್ರಮದ ಪ್ರತಿ ಹಂತದಲ್ಲಿಯೂ ನಿಮ್ನ ವರ್ಗದವರನ್ನು ಒಂದು ವ್ಯವಸ್ಥಿತ ರೀತಿಯಲ್ಲಿ ಕೈಬಿಟ್ಟಿರುತ್ತಾರೆ.
ರಾಜಕೀಯ ಅಧಿಕಾರಕ್ಕೆ ಅವರಿಗಿರುವ ಹಕ್ಕಿನ ಬಗ್ಗೆ ಯಾವುದೇ ವಿಚಾರವನ್ನು ಮಾಡಿಲ್ಲ. ಇದನ್ನು ನಾವು ಇನ್ನು ಮುಂದೆ ಸಹಿಸಿಕೊಳ್ಳುವುದಿಲ್ಲ ಎಂದು ಹೇಳಿ ನನಗೆ ಸಾಧ್ಯವಿದ್ದಷ್ಟು ಒತ್ತು ಕೊಟ್ಟು ನಾನು ಪ್ರತಿಭಟಿಸುತ್ತೇನೆ. ನಮ್ಮ ಸಮಸ್ಯೆಯ ಇತ್ಯರ್ಥವು ಸಾಮಾನ್ಯ ರಾಜಕೀಯ ಇತ್ಯರ್ಥದ ಒಂದು ಭಾಗವೇ ಆಗಬೇಕು. ಅದನ್ನು ಭಾವಿಯ ಆಡಳಿತಗಾರರ ಅನಿಶ್ಚಿತ ಕರುಣೆ ಮತ್ತು ಸದಿಚ್ಛೆಗಳಿಗೆ ಬಿಡಬಾರದು. ನಿಮ್ನ ವರ್ಗದವರು ಹೀಗೆ ಏಕೆ ಒತ್ತಾಯಪಡಿಸುತ್ತಾರೆ ಎಂಬುದಕ್ಕೆ ಇರುವ ಕಾರಣಗಳು ಸ್ಪಷ್ಟವಾಗಿಯೇ ಇವೆ. ಅಧಿಕಾರದ ಸ್ವಾಧೀನವನ್ನು ಹೊಂದಿರುವ ವ್ಯಕ್ತಿಯು ಅಂತಹ ಸ್ವಾಧೀನತೆ ಇಲ್ಲದ ವ್ಯಕ್ತಿಗಿಂತ ಹೆಚ್ಚು ಶಕ್ತಿಶಾಲಿಯಾಗಿರುತ್ತಾನೆ ಎಂಬುದು ನಮ್ಮಲ್ಲಿ ಪ್ರತಿಯೊಬ್ಬರಿಗೂ ಗೊತ್ತಿದೆ. ಯಾರ ಸ್ವಾಧೀನದಲ್ಲಿ ಅಧಿಕಾರ ಇರುತ್ತದೆಯೋ ಅಂಥ ವ್ಯಕ್ತಿಯು ಅಧಿಕಾರದಿಂದ ಹೊರಗಿರುವವರ ಪರವಾಗಿ ತನ್ನ ಅಧಿಕಾರವನ್ನು ತ್ಯಜಿಸುವುದಿಲ್ಲ ಎಂಬುದು ನಮ್ಮೆಲ್ಲರಿಗೂ ಗೊತ್ತಿದೆ. ಈ ಕಾರಣದಿಂದಾಗಿಯೇ ನಾವು ನಮ್ಮ ಸಾಮಾಜಿಕ ಸಮಸ್ಯೆಗಳು ಪರಿಣಾಮಕಾರಿಯಾಗಿ ಇತ್ಯರ್ಥವಾಗುತ್ತವೆ ಎಂದು ಆಶಿಸಲಾರೆವು. ಅಧಿಕಾರ ಮತ್ತು ಪ್ರತಿಷ್ಠೆಯ ಸಿಂಹಾಸನವನ್ನು ಏರಲು ಯಾರಿಗೆ ಸಹಾಯ ಮಾಡಿರುತ್ತೇವೆಯೋ ಅವರನ್ನು ಕೆಳಗಿಳಿಸಲು ಮತ್ತೊಂದು ಕ್ರಾಂತಿಯನ್ನು ನಾವು ಮಾಡದ ಹೊರತು ನಮ್ಮ ಸಮಸ್ಯೆಯನ್ನು ಇತ್ಯರ್ಥಪಡಿಸಲು ಇಚ್ಛಿಸದವರ ಕೈಗೆ ಅಧಿಕಾರ ದೊರಕುವುದಕ್ಕೆ ನಾವು ಅನುಮತಿಸಿದರೆ ಅತಿವಿಶ್ವಾಸದ ಭದ್ರತೆಯಿಂದ ಹಾಳಾಗುವುದರ ಬದಲು ತುಂಬಾ ಕುತೂಹಲದ ಸಂಶಯಕ್ಕಾಗಿ ಉಪೇಕ್ಷಿಸಲ್ಪಡುವುದನ್ನು ನಾವು ಬಯಸುತ್ತೇವೆ. ನಮ್ಮ ಸಮಸ್ಯೆ ಇತ್ಯರ್ಥಕ್ಕೆ ಅತಿ ಉತ್ತಮವಾದ ಭರವಸೆ ಎಂದರೆ ರಾಜಕೀಯ ವಿಧಾನವನ್ನು ಅದರ ಮೇಲೆ ನಮ್ಮ ಹಿಡಿತವಿರುವಂತೆ ಬದಲಾಯಿಸುವ ಹಾಗೆ ಒತ್ತಾಯಿಸುವುದೇ ನ್ಯಾಯಯುತ ಮತ್ತು ಯುಕ್ತ. ಅದರ ಹೊರತು ಆ ವಿಧಾನದ ಮೇಲೆ ತಮ್ಮದೇ ಆದ ಯಾವ ಬಂಧನವೂ ಇಲ್ಲದ ಹಿಡಿತವಿಟ್ಟುಕೊಳ್ಳಲು ಶತಪ್ರಯತ್ನ ಮಾಡುವವರ ಇಚ್ಛೆಯಲ್ಲಿ ಅಲ್ಲ ಎಂದು ನಾನು ಭಾವಿಸುತ್ತೇನೆ. ನಿಮ್ನ ವರ್ಗದವರು ತಮ್ಮ ರಕ್ಷಣೆಗಾಗಿ ಮತ್ತು ಸುರಕ್ಷತೆಗಾಗಿ ರಾಜಕೀಯ ವಿಧಾನದ ಎಂತಹ ಹೊಂದಾಣಿಕೆಗಳನ್ನು ಬಯಸುತ್ತಾರೆ ಎಂಬ ವಿಷಯವನ್ನು ನಾನು ಉಚಿತ ಸಮಯದಲ್ಲಿ ಹೇಳುತ್ತೇನೆ. ಈ ಸಮಯದಲ್ಲಿ ನಾನು ಹೇಳಲು ಇಚ್ಛಿಸುವುದು ಏನೆಂದರೆ, ನಾವು ಹೊಣೆಗಾರ ಸರ್ಕಾರವನ್ನು ಬಯಸುತ್ತೇವೆ. ಆದಾಗಿಯೂ ಕೇವಲ ಯಾಜಮಾನ್ಯದ ಬದಲಾವಣೆಯ ಅರ್ಥ ಹೊಂದಿರುವ ಸರ್ಕಾರ ನಮಗೆ ಬೇಡ. ನಿಮ್ಮ ಕಾರ್ಯಾಂಗವು ಸಂಪೂರ್ಣ ಹೊಣೆಗಾರವಾಗಿದ್ದರೆ ಶಾಸಕಾಂಗವೂ ಪೂರ್ಣವಾಗಿ ಮತ್ತು ಪ್ರಾತಿನಿಧಿಕವಾದುದು ಆಗಿರಲಿ. ಅಧ್ಯಕ್ಷರೇ, ಇಂಥ ಸ್ಪಷ್ಟ ಪದಗಳಲ್ಲಿ ನಾನು ಮಾತನಾಡಿದ್ದಕ್ಕೆ ನನಗೆ ದುಃಖ ಎನಿಸುತ್ತದೆ. ಆದರೆ ನನಗೆ ಬೇರೆ ಮಾರ್ಗವೇ ಇರಲಿಲ್ಲ. ನಿಮ್ನ ವರ್ಗದವರಿಗೆ ಎಂದೂ ಯಾವ ಮಿತ್ರನೂ ಇರಲಿಲ್ಲ. ಸರ್ಕಾರವು ತನ್ನ ಅಸ್ತಿತ್ವವನ್ನು ಮುಂದುವರೆಸುವುದಕ್ಕಾಗಿ ಯಾವಾಗಲೂ ಅವರನ್ನು ಉಪಯೋಗಿಸಿಕೊಳ್ಳುತ್ತಾ ಬಂದಿದೆ. ಹಿಂದೂಗಳು ಅವರನ್ನು ಅಲ್ಲಗಳೆಯಲೆಂದೇ ಅಥವಾ ಇನ್ನೂ ಉತ್ತಮ ರೀತಿಯಲ್ಲಿ ಹೇಳಬೇಕೆಂದರೆ ಹಕ್ಕನ್ನು ಸ್ವಂತಕ್ಕೆ ಉಪಯೋಗಿಸಿಕೊಳ್ಳಲು ಅವರನ್ನು ತಮ್ಮವರು ಎಂದರು. ಮುಸಲ್ಮಾನರು ಅವರ ಭಿನ್ನವಾದ ಅಸ್ತಿತ್ವವನ್ನು ಒಪ್ಪಲು ನಕಾರ ಮಾಡಿದರು. ಏಕೆಂದರೆ ಎದುರಾಳಿಯನ್ನು ಒಪ್ಪಿಸಿದರೆ ತಮ್ಮ ವಿಶೇಷ ಹಕ್ಕುಗಳಿಗೆ ಚ್ಯುತಿ ಬರಬಹುದೆಂದು ಅವರು ಭಯಪಟ್ಟರು. ಸರ್ಕಾರದಿಂದ ನಿಮ್ನ ವರ್ಗದವರೆಂದು ಕರೆಯಲ್ಪಟ್ಟು, ಹಿಂದೂಗಳಿಂದ ಹತ್ತಿಕ್ಕಲ್ಪಟ್ಟು, ಮುಸ್ಲಿಮರಿಂದ ತಿರಸ್ಕರಿಸಲ್ಪಟ್ಟು, ಯಾವುದೇ ರೀತಿಯ ಸರಿಸಮ ಹೋಲಿಕೆ ಇಲ್ಲದಂತಹ ಅತ್ಯಂತ ನಿಸ್ಸಹಾಯಕ ಸ್ಥಿತಿಯಲ್ಲಿ ನಮ್ಮನ್ನು ಬಿಡಲಾಗಿದೆ. ಅಂಥ ನಮ್ಮ ಸ್ಥಿತಿಯ ಬಗ್ಗೆ ನಿಮ್ಮ ಲಕ್ಷ್ಯವನ್ನು ನಾವು ಸೆಳೆಯಲೇಬೇಕು. ಚರ್ಚೆಗೆ ಎತ್ತಿಕೊಂಡ ಇನ್ನೊಂದು ಪ್ರಶ್ನೆಗೆ ಸಂಬಂಧಿಸಿದಂತೆ ಈ ವಿಷಯವನ್ನು ಚರ್ಚೆಯ ವಿಷಯದೊಂದಿಗೆ ತಳಕು ಹಾಕಲಾಗಿದೆ ಎಂದು ಹೇಳಲು ನನಗೆ ದುಃಖವಾಗುತ್ತದೆ. ಅದರ ಬಗ್ಗೆಯೇ ಒಂದು ಅಧಿವೇಶನವನ್ನೇ ನಡೆಸಬೇಕಾದ ಮಹತ್ವವನ್ನು ಅದು ಹೊಂದಿದೆ. ಅದು ನಿಮ್ನ ವರ್ಗದವರಿಗೆ ತುಂಬಾ ಆಳವಾಗಿ ಸಂಬಂಧಪಟ್ಟ ವಿಷಯವಾಗಿದೆ ಮತ್ತು ಅದನ್ನು ಅವರು ತುಂಬಾ ಮಹತ್ವದ ಪ್ರಶ್ನೆ ಎಂದು ಭಾವಿಸಿದ್ದಾರೆ. ಬಹುಸಂಖ್ಯಾತರ ದುರಾಡಳಿತದಿಂದ ಅಲ್ಪಸಂಖ್ಯಾತರನ್ನು ಪಾರು ಮಾಡಲು ಕೇಂದ್ರ ಸರ್ಕಾರವು ಪ್ರಾಂತೀಯ ಬಹುಮತಕ್ಕೆ ಸತ್ವಯುತ ತಡೆಯಾಗಿ ಕಾರ್ಯ ಮಾಡುತ್ತಿದೆ ಎಂದು ನಾವು ಆಶಿಸುತ್ತೇವೆ. ಭಾರತೀಯ ರಾಷ್ಟ್ರೀಯತೆಯ ಬೆಳವಣಿಗೆಯಲ್ಲಿ ಹಿತಾಸಕ್ತಿಯುಳ್ಳ ಒಬ್ಬ ಭಾರತೀಯನಾಗಿ ನಾನು ಒಕ್ಕೂಟ ಸ್ವರೂಪದ ಸರ್ಕಾರದಲ್ಲಿ ಬಲವಾದ ನಂಬಿಕೆ ಇಟ್ಟವನು ಎಂಬುದನ್ನು ಸ್ಪಷ್ಟಪಡಿಸುತ್ತೇನೆ. ಅದನ್ನು ವ್ಯಸ್ತಗೊಳಿಸುವ ಯಾವುದೇ ವಿಚಾರವು ನನ್ನನ್ನು ಸ್ವಲ್ಪವೂ ಸಂತೋಷಗೊಳಿಸುವುದಿಲ್ಲ ಎಂಬುದನ್ನು ನಾನು ಒಪ್ಪುತ್ತೇನೆ. ಭಾರತ ರಾಷ್ಟ್ರವನ್ನು ಕಟ್ಟುವುದಕ್ಕೆ ಏಕರೂಪ ಸರ್ಕಾರವು ತುಂಬಾ ಬಲಯುತ ಅಂತಸತ್ವವಾಗಿರುತ್ತದೆ. ಏಕರೂಪ ಸರ್ಕಾರದ ಪದ್ಧತಿಯ ಪರಿಣಾಮವಾದ ಒಂದುಗೂಡುವಿಕೆಯ ಕಾರ್ಯಗತಿಯು ಸಂಪೂರ್ಣವಾಗಿಲ್ಲ ಮತ್ತು ಬೆಳವಣಿಗೆಯ ಈ ಕಾಲದಲ್ಲಿ ಮತ್ತು ಅದು ತನ್ನ ಅಂತಿಮ ಘಟ್ಟವನ್ನು ಕಾಣುವ ಮುಂಚೆಯೇ ಇಂಥ ಸತ್ವಯುತವಾದ ಉದ್ದೀಪನವನ್ನು ವಾಪಸು ತೆಗೆದುಕೊಳ್ಳುವುದು ನನಗೆ ಜಿಗುಪ್ಸೆ ತರುವಂಥದ್ದು. ಏನೇ ಆದಾಗಿಯೂ ಈ ಪ್ರಶ್ನೆಯು ಈಗ ಮಂಡಿಸಲಾಗಿರುವ ರೂಪದಲ್ಲಿ ಕೇವಲ ವೈಚಾರಿಕ ಪ್ರಶ್ನೆ ಮಾತ್ರ ಆಗಿದೆ. ಕೇಂದ್ರದ ಏಕತೆಗೆ ಸ್ಥಾನಿಕ ಸ್ವಾಯತ್ತತೆಯು ಅಸಂಗತ ಆಗುವುದಿಲ್ಲ ಎಂಬುದನ್ನು ತೋರಿಸಿದರೆ ಫೆಡರಲ್ ಸ್ವರೂಪದ, ಅಂದರೆ ಸಂಯುಕ್ತ ಸ್ವರೂಪದ ಬಗ್ಗೆ ಪರ್ಯಾಲೋಚಿಸಲು ನಾನು ಸಿದ್ಧ ಇರುತ್ತೇನೆ. ಮಾನ್ಯರೇ, ನಿಮ್ನ ವರ್ಗದವರ ಪ್ರತಿನಿಧಿಯಾಗಿ ಅವರ ಪರವಾಗಿ ನಾನು ಹೇಳಬೇಕಾದುದನ್ನು ಹೇಳಿದ್ದೇನೆ. ಈಗ ನಾವು ಎದುರಿಸುತ್ತಿರುವ ಸಂದರ್ಭದ ಬಗ್ಗೆ ನಾನು ಭಾರತೀಯನಾಗಿ ಸಾಮಾನ್ಯವಾದ ಒಂದೆರಡು ಮಾತುಗಳನ್ನು ಹೇಳಿದರೆ ತಾವು ತಾಳ್ಮೆಯಿಂದ ಕೇಳಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ನಾನು ಇಂಥ ಈ ಬೆಳವಣಿಗೆಯ ಮೂಕ ಪ್ರೇಕ್ಷಕನಾಗಿ ಇರದಿದ್ದಾಗಿಯೂ ಅದರ ಮಹತ್ವದ ಬಗ್ಗೆ ಈಗ ಹೇಳಲಾಗಿರುವುದನ್ನು ಗಮನಿಸಿದರೆ ಈ ಬಗ್ಗೆ ಒಂದು ಶಬ್ದವನ್ನೂ ಸೇರಿಸುವ ಧೈರ್ಯವನ್ನು ನಾನು ಮಾಡಬಾರದು. ಈಗ ನಾವು ಪರಿಹಾರಗಳನ್ನು ಕಂಡುಹಿಡಿಯುವಲ್ಲಿ ಸರಿಯಾದ ಮಾರ್ಗವನ್ನು ಅನುಸರಿಸುತ್ತಿರುವೆಯೇ ಎಂಬ ವಿಷಯದಲ್ಲಿ ಚಿಂತಿತನಾಗಿದ್ದೇನೆ. ಬ್ರಿಟಿಷ್ ಪ್ರತಿನಿಧಿಗಳು ಆಯ್ಕೆ ಮಾಡುವ ಅಭಿಪ್ರಾಯ ಮಾತ್ರವೇ ಪರಿಹಾರದ ಆಧಾರವಾಗಬೇಕೇ? ಅವರನ್ನು ಉದ್ದೇಶಿಸಿ ನಾನು ಹೀಗೆ ಕೇಳುತ್ತೇನೆ: ನೀವು ಈ ಸಮಸ್ಯೆಯನ್ನು ಪರಸ್ಪರ ತಿಳುವಳಿಕೆಯ ಆಧಾರದ ಮೇಲೆ ಎದುರಿಸುತ್ತೀರೋ ಅಥವಾ ಬಲವನ್ನು ಉಪಯೋಗಿಸಿ ಪರಿಹರಿಸುತ್ತೀರೋ ಎಂಬುದು ನಿಮ್ಮ ನಿರ್ಣಯಕ್ಕೆ ಸಂಬಂಧಪಟ್ಟ ವಿಷಯ. ಏಕೆಂದರೆ ಎಲ್ಲ ಹೊಣೆಗಾರಿಕೆಯೂ ನಿಮ್ಮದೇ ಆಗಿದೆ. ಬಲಪ್ರಯೋಗ ಮಾಡಲು ಮತ್ತು ಅಧಿಕಾರ ಚಲಾಯಿಸುವ ಮತ್ತು ಕಾರಾಗೃಹ ತುಂಬುವ ಆಡಳಿತ ನಡೆಸಲು ವಿಶೇಷ ಆಸಕ್ತಿಯುಳ್ಳ ನಿಮ್ಮಲ್ಲಿನ ಹಲವರಿಗೆ ರಾಜಕೀಯ ತತ್ವಶಾಸ್ತ್ರದ ಮಹಾಬೋಧಕರಾದ ಎಡ್ಮಂಡ್ ಬರ್ಕ್ ರವರು ಹೇಳಿದ್ದನ್ನು ನಿಮ್ಮ ನೆನಪಿಗೆ ತರಲು ಅನುಮತಿಸಿರಿ. ಅಮೆರಿಕದಲ್ಲಿನ ವಸಾಹತುಗಳಿಗೆ ಸಂಬಂಧಿಸಿದ ಸಮಸ್ಯೆಗಳನ್ನು ಬ್ರಿಟಿಷ್ ಸರ್ಕಾರ ಎದುರಿಸಿದಾಗ ಅವರು ಈ ಕೆಳಗಿನಂತೆ ಹೇಳಿದರು: ಕೇವಲ ಬಲಪ್ರಯೋಗವು ತಾತ್ಕಾಲಿಕವಾದುದು. ಅದು ಒಂದು ಕ್ಷಣ ಬದುಕಬಹುದು, ಆದರೆ ಪುನಃ ದಮನ ಮಾಡುವುದರ ಅಗತ್ಯತೆಯನ್ನು ತೆಗೆದುಹಾಕಲಾರದು.
ಮತ್ತು ಯಾವುದನ್ನು ನಿರಂತರವಾಗಿ ಜಯಿಸಬೇಕಾಗುತ್ತದೆಯೋ ಅದು ರಾಷ್ಟ್ರವನ್ನು ಆಳಲಾರದು. ಬಲಪ್ರಯೋಗಕ್ಕೆ ಇದ್ದ ಇನ್ನೊಂದು ತಕರಾರು ಎಂದರೆ ಅದರ ಅನಿಶ್ಚಿತತೆ. ಭಯವು ಯಾವಾಗಲೂ ಬಲದ ಪರಿಣಾಮವಲ್ಲ ಮತ್ತು ಶಸ್ತ್ರಸನ್ನಾಹ ವಿಜಯವಲ್ಲ. ನೀನು ಜಯಶಾಲಿಯಾಗಿದ್ದರೆ ನಿನಗೆ ಬೇರೆ ಮಾರ್ಗವಿಲ್ಲ. ಪರಸ್ಪರ ತಿಳುವಳಿಕೆ ವಿಫಲವಾದರೂ ಬಲ ಇನ್ನೂ ಉಳಿದಿರುತ್ತದೆ. ಆದರೆ ಬಲಪ್ರಯೋಗ ವಿಫಲವಾದರೆ ಪರಸ್ಪರ ತಿಳುವಳಿಕೆಯ ಅವಕಾಶದ ಆಶೆಯೂ ಇಲ್ಲವಾಗುತ್ತದೆ. ಬಲ ಮತ್ತು ಅಧಿಕಾರವನ್ನು ಕೆಲವು ವೇಳೆ ಕರುಣೆ ಕೊಂಡುಕೊಳ್ಳುತ್ತದೆ. ಆದರೆ ಅವುಗಳನ್ನು ಶಕ್ತಿಯುತವಾಗಿಸುವ ಮತ್ತು ಸೋತು ಹೋದ ಬಲದ ಮೂಲಕ ಭಿಕ್ಷೆಯಾಗಿ ಭಿಕ್ಷೆ ಬೇಡಿ ಪಡೆದುಕೊಳ್ಳಲಾಗದು. ಬಲಪ್ರಯೋಗ ಇರುವ ಇನ್ನೂ ಹೆಚ್ಚಿನ ತಕರಾರು ಎಂದರೆ ಯಾವುದನ್ನು ಸಂರಕ್ಷಿಸಲು ಪ್ರಯತ್ನ ಮಾಡಲಾಗುತ್ತದೆಯೋ ಆ ಪ್ರಯೋಗವು ಆ ಉದ್ದೇಶಕ್ಕೇನೇ ಧಕ್ಕೆಯನ್ನುಂಟು ಮಾಡುತ್ತದೆ. ನೀನು ಯಾವ ವಿಷಯಕ್ಕಾಗಿ, ಉದಾಹರಣೆಗೆ ಜನತೆಯ ವಿಶ್ವಾಸ, ಹೋರಾಟ ಮಾಡಿದೆಯೋ ನೀನು ಪಡೆದದ್ದು ಅದೇ ಅಲ್ಲ, ಅದು ಸ್ಪರ್ಧೆಯಲ್ಲಿ ಬೇಡವಾದ, ಕುಸಿದ, ಹಾಳಾದ ಮತ್ತು ಬಳಕೆಯಾದದು ಆಗಿರುತ್ತದೆ. ಈ ಉಪದೇಶದ ಬೆಲೆ ಮತ್ತು ಪರಿಣಾಮ ನಿಮಗೆಲ್ಲ ಗೊತ್ತು. ಅದಕ್ಕೆ ನೀವು ಲಕ್ಷ್ಯಗೊಡಲಿಲ್ಲ. ನೀವು ಅಮೆರಿಕಾದಂತಹ ವಿಶಾಲವಾದ ಭೂಪ್ರದೇಶವನ್ನೇ ಕಳೆದುಕೊಂಡಿರಿ. ನಿಮ್ಮ ಒಳಿತನ್ನೇ ಕಳೆದುಕೊಳ್ಳುವವರೆಗೆ ಮತ್ತು ನಿಮಗಿದ್ದ ಉಳಿದ ಡೊಮಿನಿಯನ್ನುಗಳನ್ನು ಕಳೆದುಕೊಳ್ಳುವವರೆಗೆ ನೀವು ಅದನ್ನೇ ಅನುಸರಿಸಿದಿರಿ. ಪರಸ್ಪರ ತಿಳುವಳಿಕೆಯ ನೀತಿಯನ್ನು ಬಳಸಲು ನಿಮ್ಮಲ್ಲಿರುವ ಮನಸ್ಸಿರುವ ನಿಮ್ಮಲ್ಲಿ ಕೆಲವರಿಗೆ ಒಂದು ವಿಷಯವನ್ನು ಹೇಳಲು ನಾನು ಇಚ್ಛಿಸುತ್ತೇನೆ. ಡೊಮಿನಿಯನ್ ಸ್ಥಾನದ ಬಗ್ಗೆ ಪರ ಮತ್ತು ವಿರುದ್ಧವಾಗಿ ವಾದಿಸಲು ಇಲ್ಲಿಗೆ ಪ್ರತಿನಿಧಿಗಳನ್ನು ಕರೆಯಲಾಗಿದೆ ಮತ್ತು ಬುದ್ಧಿವಂತಿಕೆಯ ಹೋರಾಟದಲ್ಲಿ ಯಾವ ಪಕ್ಷದವರು ವಿಜಯಿಯಾಗುತ್ತಾರೋ ಅದರ ಮೇಲೆ ಡೊಮಿನಿಯನ್ ಸ್ಥಾನದ ಮಂಜೂರಾತಿಯೂ ಅವಲಂಬಿಸಿದೆ ಎಂಬ ಭಾವನೆ ಇಲ್ಲಿ ಇರುವುದು ಎದ್ದು ಕಾಣುತ್ತದೆ. ಇಂಥ ಜ್ವಲಂತ ಸಮಸ್ಯೆಯನ್ನು ತರ್ಕಶಾಸ್ತ್ರದ ಸೂತ್ರವೂ ನಿರ್ಧರಿಸುವಂತೆ ಮಾಡುವುದಕ್ಕಿಂತ ಹೆಚ್ಚಿನ ತಪ್ಪು ಇನ್ನೊಂದು ಇರಲಾರದು ಎಂದು ನಾನು ವಿನಯಪೂರ್ವಕವಾಗಿ ಹೇಳುತ್ತೇನೆ. ತರ್ಕಶಾಸ್ತ್ರದೊಡನೆ ಮತ್ತು ತಾರ್ಕಿಕರೊಡನೆ ನನಗೆ ಜಗಳವಿಲ್ಲ. ಆದರೆ ನಮ್ಮ ಅನುಮತಿಗಳಿಗೆ ಆಧಾರವಾಗಿ ಆಯ್ಕೆ ಮಾಡುವ ಆಧಾರವಚನಗಳ, ಅಂದರೆ ಪೂರ್ವ ಪಕ್ಷದ ಆಯ್ಕೆಯಲ್ಲಿ ಎಚ್ಚರಿಕೆ ವಹಿಸದೆ ಹೋದರೆ ಆಗಬಹುದಾದ ದುರಂತದ ಬಗ್ಗೆ ನಾನು ಅವರಿಗೆ ಎಚ್ಚರಿಕೆ ಕೊಡುತ್ತೇನೆ. ನಿಮ್ಮ ತರ್ಕದ ಪರಿಣಾಮವನ್ನು ನೀವು ಅಳವಡಿಸಿಕೊಳ್ಳುತ್ತೀರೋ ಅಥವಾ ಬರ್ಕ್ಲೆ ಅವರ ಅಸಂಬದ್ಧ ಹೇಳಿಕೆಗಳನ್ನು ಡಾಕ್ಟರ್ ಜಾನ್ಸನ್ ಅವರು ಕಾಲ ಕೆಳಗೆ ಹಾಕಿ ತುಳಿದ ರೀತಿಯಲ್ಲಿ ಖಂಡನೆ ಮಾಡುತ್ತೀರೋ, ಅದೆಲ್ಲವೂ ನಿಮ್ಮ ಮನೋಭಾವದ ಮಾತಾಗುತ್ತದೆ. ದೇಶದ ಸದ್ಯದ ಮನೋಧರ್ಮದಲ್ಲಿ ಬಹುಮತದ ಜನತೆ ಒಪ್ಪದ ಯಾವುದೇ ಸಂವಿಧಾನವು ಕಾರ್ಯ ಮಾಡಲಾರದು ಎಂಬುದನ್ನು ತಾವು ಸಾಕಷ್ಟು ಪ್ರಮಾಣದಲ್ಲಿ ಅರಿತುಕೊಂಡಿಲ್ಲ ಎಂಬ ಭಯ ನನ್ನದು. ನೀವು ಆಯ್ಕೆ ಮಾಡಬೇಕಾಗಿದ್ದ ಮತ್ತು ಭಾರತ ಒಪ್ಪಿಕೊಳ್ಳಬೇಕಾಗಿದ್ದ ಕಾಲ ತಿರುಗಿ ಬಾರದಂತೆ ಮೀರಿ ಹೋಗಿದೆ. ನೀವು ರಚಿಸಬೇಕೆಂದಿರುವ ಹೊಸ ಸಂವಿಧಾನವು ಕಾರ್ಯ ಮಾಡಬೇಕೆಂದು ನೀವು ಇಚ್ಛಿಸಿದರೆ ಜನತೆಯ ಸಮ್ಮತಿಯು ಅದಕ್ಕೆ ಆಧಾರವಾಗಬೇಕೇ ಹೊರತು ತರ್ಕದ ಆಕಸ್ಮಿಕ ಅಲ್ಲ.